ಹಾಯ್, ಹಲೋ, ನಮಸ್ಕಾರ. Welcome to Sowmyakuteera kannadavlogs. ಇಲ್ಲಿ ಬ್ಯಾಂಗ್ಳೂರಲ್ಲಿ, ಬ್ಯಾಂಗ್ಳೂರ್ ನಾರ್ತ್ ಹೆಸರುಘಟ್ಟ, ತರಬನಹಳ್ಳಿ, ಚಿಕ್ಕಬಾಣಾವರ ಟುವರ್ಡ್ಸ್ ಹೆಸರುಘಟ್ಟದಲ್ಲಿ ಒಂದು Pani weds Puri ಅಂತ ಒಂದು ಚಾಟ್ ಸೆಂಟರ್ ಇದೆ. ಬಸ್ ಹೋಯ್ತು, ಅದಕ್ಕೆ ಆ ರಿಯಾಕ್ಷನ್ ಕೊಟ್ಟೆ. ಚಾಟ್ ಸೆಂಟರ್ ಇದೆ, ಅಲ್ಲಿಗೆ ಬಂದಿದ್ದೀನಿ. ಮಸ್ತ್ ಫ್ಲೇವರ್ ಇದೆ. ಒಂದ್ಸಲ ನಾನು ಟ್ರೈ ಮಾಡಿ ಶಾರ್ಟ್ಸ್ ಹಾಕಿದೆ. ಇವತ್ತು ವ್ಲಾಗ್ ಮಾಡೋಣ ಅಂತ ನನ್ನ ಕೊಲೀಗ್ ಜೊತೆ ಬಂದಿದ್ದೀವಿ. ಒಂದೊಂದು ಹೆಂಗಿರುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡ್ತಾ ಅವ್ರ ಹತ್ರ ಮಾತಾಡ್ಲಿಕ್ಕೆ ಟ್ರೈ ಮಾಡ್ತೀನಿ, ಆಯಿತಾ? ಬನ್ನಿ. ಅಲ್ಲಿ ನೋಡಿ, ಅವ್ರ ಡಿಸೈನ್ ಎಷ್ಟು ಚೆನ್ನಾಗಿದೆ. ಅದು ಯಾವಾಗಲೂ ರಶ್ ಇರುತ್ತೆ ಅನ್ಸುತ್ತೆ.
ನಮಸ್ತೆ ಮೇಡಮ್.
ನಮಸ್ತೆ, ಬಾಯ್. ಜೀರಿಗೆ, ಕಟ್ಟಾ ಮೀಠ, ರೆಗ್ಯುಲರು, ಮಸಾಲೆ, ಪುದೀನ, ಹಾಜ್ಮುಲ ಅಂತ. ಒನ್ ಪ್ಲೇಟ್ 30 ರುಪೀಸ್ ಅಂತೆ. ಅಪಾರ್ಟ್ ಫ್ರಮ್ that ಇಲ್ಲಿ ವಡಾಪಾವು, ಬ್ರೆಡ್ ಪಕೋಡ, ಸಮೋಸ, ಕಚೋರಿ, ಮಿರ್ಚಿ ವಡ ಇದೆಲ್ಲ ಎಷ್ಟು ಗಂಟೆ ಮೇಲೆ?
ಇದು 1 ಗಂಟೆ ಮೇಲೆ.
ಆಫ್ಟರ್ 1 ಓ ಕ್ಲಾಕ್ ಮೇಲೆ ಇದೆಲ್ಲ ಸಿಗುತ್ತಂತೆ. ಇದು ಎನ್ವೈರನ್ಮೆಂಟು ಸಹ ಚೆನ್ನಾಗಿದೆ. Pani weds Puri ನಾನು ಆಗ್ಲೇ ಹೇಳ್ದಂಗೆ ಚಿಕ್ಕಬಾಣಾವರ ಟುವರ್ಡ್ಸ್ ಟು ಹೆಸರುಘಟ್ಟ ಹೋಗೋ ರೂಟಲ್ಲಿದೆ, ನಿಯರ್ ಬೈ ಪೆಟ್ರೋಲ್ ಬಂಕ್. ಖಂಡಿತ ಒಂದ್ಸಲ ಟ್ರೈ ಮಾಡಬೇಕು, ಚೆನ್ನಾಗಿದೆ. ಅಂಡ್ ನೋಡ್ಲಿಕ್ಕೂ ಸಹ ಪ್ಲೆಸೆಂಟ್ ಆಗಿದೆ. ಬನ್ ಹೇಳಿ, ಎಷ್ಟೊತ್ತಿಗೆ ಓಪನ್ ಆಗುತ್ತೆ?
12 ಗಂಟೆ ಓಪನ್ ಐತೆ. 12 ಗಂಟೆ ನೈಟ್ 9ವರೆ.
ಓ, ನೈಟ್. ಸಂಡೇನೂ ಓಪನ್ ಇರುತ್ತೆ?
Daily full day open.
Full daily, ಹಬ್ಬ festival ಟೈಮಲ್ಲೂ?
Day open, daily open.
ನೀವು ಒಬ್ರೇನಾ ಮಾಡೋದಿಲ್ಲಿ? ನೀವು ಒಬ್ಬರೇ ಇರೋದು?
ಇಲ್ಲ, ನಮ್ಮ ಬಾಸ್.
ನಿಮ್ಮ ಬಾಸ್? ಓ, ನಿಮ್ಮ ಬಾಸ್ ಇಲ್ವಾ? ನಾನು ಅನ್ಕೊಂಡೆ ನೀವೇ ಬಾಸ್ ಅಂತ.
ಇಲ್ಲ ಇಲ್ಲ.
ಓಕೆ.
ಟಿಶ್ಯೂ ಕೊಟ್ಬಿಟ್ರು. ಹಾಂ.
ಇದು ಸೆಕೆಂಡ್ ಟೈಮ್ ಬರ್ತಿರೋದು ನಾನು. ಎಷ್ಟೊಂದು ಫ್ಲೇವರ್ಸ್ ಇದೆ ನೋಡಿ. ಸ್ಟಾರ್ಟಿಂಗ್ ಜೀರಾ, ಜೀರಿಗೆಯಿಂದ ಹಾಕಿ ಬಾಯ್.
110 110 ರೂಪಾಯಿ ಎರಡು ವಡ.
ಸರ್ ಬೇಡವಾ?
ರೆಗ್ಯುಲರು ಎಲ್ಲ ಇದೆ.
ಸಮೋಸ ಬೇಕು ಅಂದ್ರಲ್ಲ. ಓಕೆ, ಸ್ವಲ್ಪ ಅಲ್ಲೇ ಬನ್ನಿ.
ಮತ್ತು ನಮ್ಗೆ ಒಂದೇ ಬೇಕು ಅಂದರೆ ಒಂದನೇ ಕೊಡ್ತಾರೆ.
Okay,
bye ಆಗಿದೆ.
thank you sir, thank you bhaiya.
ಇದು ಕಟ್ಟಾ ಮೀಠ. ಆ್ಯಕ್ಚುಲಿ ನಂಗೆ ಸ್ವಲ್ಪ ಸಿಹಿ ಜಾಸ್ತಿ ಇಷ್ಟ ಆಯ್ತಾ. ನಾನು ಲಾಸ್ಟ್ ಟೈಮ್ ಬಂದಿದ್ದಾಗೂ ಕಟ್ಟಾ ಮೀಠ ಮತ್ತು ಸ್ವೀಟ್ ಮಸಾಲೆ ಟ್ರೈ ಮಾಡಿದ್ದೆ, ಚೆನ್ನಾಗಿದೆ. ಬೈ, ಇದು ಎಷ್ಟು ವರ್ಷ ಆಯಿತು?
5 ವರ್ಷ ಆಯ್ತು ಮೇಡಮ್.
5 ಇಯರ್ಸ್ ಅಂತ ಆಯ್ತು ಅದು ಓಪನ್ ಮಾಡಿದ್ದು. ಅಂದ್ರೆ ರೆಗ್ಯುಲರ್ ನಾರ್ಮಲ್ ಎಲ್ಲ ಕಡೆ ಸಿಗುತ್ತಲ್ಲ ಅದು. ಇದು ಮಸಾಲೆ ಸ್ವೀಟ್.
ಮಸಾಲ
ನೆಕ್ಸ್ಟು ಪುದೀನ. ಇವ್ರ ಸೌಟ್ ಸಹ ಎಷ್ಟು ಡಿಫ್ರೆನ್ಸ್ ಇದೆ ಅಲ್ಲ, ಮಧ್ಯದಲ್ಲೇ ತೂತು. ಈ ಶಾಪ್ ಹೆಸರು ನೋಡಿ, Pani weds Puri ಅಂತ. ಸೂಪರ್ ಇದೆ. ಇದು ಜೀರ್ಣ ಹಾಜ್ಮೂಲ ಫ್ಲೇವರ್. ಸೊ ಒಂದು ಪ್ಲೇಟು 6 ಪೀಸಸ್.
ಇನ್ನೊಂದು ಪೀಸ್ ತಗೊಳ್ಳಿ ನಮ್ಮ ಕಡೆ.
ನನ್ನ ಕಡೆ ಇವ್ರ ಕಡೆಯಿಂದ ನನಗೆ ಒಂದು ಇನ್ನೊಂದು ಕೊಡ್ತಿದ್ದಾರೆ ಎಕ್ಸ್ಟ್ರಾ ಆಯ್ತಾ. ಕಟ್ಟಾ ಮೀಠ ಫೇವ್ರೇಟ್ ನನಗೆ. ಆ ಕಡೆ ಇಟ್ಕೊಂಡು ತಿಂತಾ ಇದೀನಿ, ಯಾಕಂದ್ರೆ ಬಾವಿಲ್ ಆಗುತ್ತೆ ಅಂತ. ಸೂಪರ್ ಇತ್ತು. ಎಲ್ಲರೂ ಯಾರ್ಯಾರು ವ್ಲಾಗ್ ನೋಡ್ತಿದ್ರು, I mean video ನೋಡ್ತಿರೋ, ಖಂಡಿತ ಒಮ್ಮೆ ಟ್ರೈ ಮಾಡಿ, ಮಸ್ತ್ ಇದೆ. ಇವಾಗ ನನ್ನ ಕೊಲಿಗ್ ತಿಂತಾಳೆ, ಸೊ ನಾನು ವಿಡಿಯೋ ಮಾಡ್ತೀನಿ ಆಯ್ತಾ. ಆಫೀಸಿಂದ ನಾನು ನನ್ನ ಕೊಲಿಗ್ ಬಂದಿದ್ವಿ. ಆ್ಯಕ್ಚುಲಿ ಇವತ್ತು ಲಂಚ್ ತಂದಿಲ್ಲ, ಇಲ್ಲಿಗೆ ಬರಬೇಕು ಅಂತಾನೆ ಬಂದಿದ್ದು. ನೋಡಿ, ಅವಳು ಆ ಕಡೆ ಟರ್ನ್ ಮಾಡ್ಕೋತಾಳೆ, ಅವಳಿಗೂ ಸ್ವಲ್ಪ ಶೈ ಜಾಸ್ತಿ. ಜಿ
ಇನ್ನೊಂದು ಪೀಸ್ ತಗೊಳ್ಳಿ.
ನಿನ್ಗೊಂದು ವಿಡಿಯೋ ಮಾಡ್ತಿರೋದಕ್ಕೆ ಇನ್ನೊಂದು ಆಯ್ತಾ.
Thank you, bye.
Thank you madam, welcome, welcome.
Pani weds Puri ಖಂಡಿತ ಒಮ್ಮೆ ವಿಡಿಯೋ ನೋಡಿದವ್ರು ಟ್ರೈ ಮಾಡಿ. ಇಲ್ಲಿ ಬಜ್ಜಿ ಮತ್ತೆ ಇದು ವಡಪಾವ್ ಅಲ್ವನ? ನೋಡ್ಬಿಟ್ಟು ಇದೊಂದ್ಸಲ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾ ಇದೀವಿ. ಇದೆಷ್ಟು ಬಾಯ್ ಒಂದು ಪ್ಲೇಟು?
ಒಂದು ವಡಾಪಾವ್ 25.
ಓ, ಇದೊಂದು 25 ರುಪೀಸ್ ಅಂತ. ಇದು ಮಿರ್ಚಿ?
15 ರೂಪಾಯಿ.
ಒಂದು 15 ರೂಪಾಯಿ. ಓಕೆ, ಬಿಸಿ ಇದೆಯಾ?
ಹಾಂ, ಬಿಸಿ.
ಓಕೆ. ಈ ಅಂಗಡಿ ಓನರ್ ಇವರೇ ಅಂತೆ, ಬಾಸ್. ಇಲ್ಲ ಪರಿಚಯನಾ? ಅಷ್ಟೊಂದು ರೆಗ್ಯುಲರ್ ಆಗಿ ಬರ್ತಿದ್ರೇನ?
Third year.
30 rupees ಅಂತೆ ಪೀಸ್ ಅಲ್ಲ, ಒಂದು ಪ್ಲೇಟ್.
ಹಲೋ ಅಕ್ಕ, ಇಲ್ಲಿ ಹುಳಿ ಚಿಕ್ಕಳ್ಳಿ ಊಟಕ್ಕೆ ಬಂದ್ವಿ. ಊಟ ತಂದಿರ್ಲಿಲ್ಲ.
ಇದು ಮಿರ್ಚಿ ತಗೊಂಡಿದ್ದಾಳೆ ನನ್ನ ಫ್ರೆಂಡ್.
ಎಲ್ಲ ಆಯ್ತಾ? ಹಾ, ಬರ್ತೀವಿ ಒಂದು 5-10 minutes.
5 minutes. ಇದು ಇದೆಂತಿದು? ವಡಪಾವ್. ವಡಪಾವ್ ಇದು ಟ್ರೈ ಮಾಡಿಲ್ಲ ನಾನು ಯಾವತ್ತು, ಇದೇ ಫಸ್ಟ್ ಟೈಮ್ ಮಾಡ್ತಿರೋದು.
ಬರ್ತೀವಿ.
ತಿಂದಾಯ್ತು, ಬ್ಯಾಕ್ ಟು ಆಫೀಸ್. ಇದಾಗಿತ್ತು ಇವತ್ತಿನ ಪುಟಾಣಿ ವ್ಲಾಗು. ಮತ್ತು ಇಲ್ಲೆಲ್ಲ ನಾನು ರಾ ಕ್ಲಿಪ್ಪಿಂಗ್ಸೇ ಹಾಕಿದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ.